ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಲಕ್ಷ್ಮೇಶ್ವರ ಪಟ್ಟಣದ ಐತಿಹಾಸಿಕವಾಗಿ ಪ್ರಸಿದ್ಧಿಯಾದ ಶ್ರೀ ಸೋಮೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಮೇ 17, 18 ಮತ್ತು 19ರಂದು ಅದ್ದೂರಿಯಾಗಿ ನಡೆಯಲಿದೆ. ಜಾತ್ರಾ ಮಹೋತ್ಸವದ ಅಂಗವಾಗಿ ವಿಶೇಷ ಕಾರ್ಯಕ್ರಮಗಳು ಜರುಗಲಿವೆ. ಮೇ 17ರಂದು ಉಡಿ ತುಂಬುವ ಕಾರ್ಯಕ್ರಮ, ಮೇ 18ರಂದು ಸಂಜೆ ಮಹಾರಥೋತ್ಸವ, ಮೇ 19ಕ್ಕೆ ಕಡುಬಿನ ಹಾಳ ಉತ್ಸವ ನಡೆಯಲಿದೆ.
ಸಮಸ್ತ ಸೋಮೇಶ್ವರನ ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ. ಐತಿಹಾಸಿಕ ಪ್ರಸಿದ್ಧ ಶ್ರೀ ಸೋಮೇಶ್ವರ ದೇವಸ್ಥಾನದ ರಥೋತ್ಸವವು ತಾರೀಕು 18/5/2024ರಂದು ಸಾಯಂಕಾಲ 6 ಗಂಟೆಗೆ ರಥೋತ್ಸವ ಜರುಗುತ್ತದೆ. ತಾರೀಕು 19/5/2024ರಂದು ಕಡುಬಿನ ಕಾಳಗಿರುತ್ತದೆ. ದಯವಿಟ್ಟು ಸಮಸ್ತ ಭಕ್ತಾದಿಗಳು ಸೋಮೇಶ್ವರನ ಕೃಪೆಗೆ ಪಾತ್ರರಾಗಬೇಕು ವಿನಂತಿ.
ವರದಿ ವೀರಣ್ಣ ಹಡಪದ್, ರೈತ ಧ್ವನಿ ನ್ಯೂಸ್.